ವೀಕ್ಷಕರೇ ನಮಸ್ಕಾರ ಕರ್ನಾಟಕದ ಯಾವುದೇ ಮೂಲೆಯಿಂದ ಕಾಲ್ ಮಾಡಿದ್ರು ಕೂಡ ತಂತಿ ಬೇಲಿ ಕಲ್ಕಂಬ ಫೆನ್ಸಿಂಗ್ ಹಾಕೊಡ್ತಾರೆ ನೀವು ಹೇಳಿದ ಕ್ವಾಲಿಟಿ ಮತ್ತು ಕೇಳಿದ ಹೈಟ್ ನಲ್ಲಿ ಸೂಟೇಬಲ್ ರೇಟ್ ನಲ್ಲಿ ಹಾಕೊಡ್ತಾರೆ ಮುಖ್ಯವಾಗಿ ಟಾಟಾ ಕಂಪನಿಯ ತಂತಿ ಬೇಲಿ ಹಾಗೂ ಕೋಲಾರ ಕಲ್ಲೇ ಇವರು ಉಪಯೋಗಿಸೋದು ಜಮೀನಿನ ಓನರ್ ಓನ್ಲಿ ಮಾರ್ಕಿಂಗ್ ಮಾಡ್ಕೊಟ್ರೆ ಸಾಕು ಬೇರೆ ಎಲ್ಲ ಕೆಲಸ ಇವರೇ ನೋಡ್ಕೊತಾರೆ ವಿಶೇಷ ಏನಪ್ಪಾ ಅಂತಂದ್ರೆ ಕರ್ನಾಟಕದ ಯಾವುದೇ ಮೂಲೆಯವರಾದ್ರು ಕೂಡ ಕೇವಲ ಒಂದ್ ಸಾವಿರ ಇಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇವರು ಒಂದ್ಸಲ ಗೆ ಬಂದ ಮೇಲೆ ಎಲ್ಲಾ ಕೆಲಸ ಮುಗಿದ್ಮೇಲೆನೇ ಆಚೆ ಬರೋದು ಮಧ್ಯ ಮಧ್ಯದಲ್ಲಿ ಬಿಟ್ಟು ಹೋಗೋದು ಮಾಡೋದಿಲ್ಲ ಇವರು ಸಾಮಾನ್ಯವಾಗಿ ಫೆನ್ಸಿಂಗ್ ಹಾಕೋರ್ ಜೊತೆ ಕಿರ್ಕಿರಿ ಏನಪ್ಪಾ ಅಂತ ಅಂದ್ರೆ ಒಪ್ಕೊಳ್ಳಾಗ ಒಂದ್ ರೇಟ್ಗೆ ಒಪ್ಕೊಳ್ತಾರೆ ಆಮೇಲೆ ಆ ನೆಲ ಗಟ್ಟಿ ಇದೆ ಒಳಗಡೆ ಕಲ್ಲು ಇದೆ ಆರಿನೇ ಇಳಿತ ಇಲ್ಲ ಅಂತ ಕಿರಿಕಿರಿ ಮಾಡ್ತಾರೆ ಆದ್ರೆ ಇವ್ರ ಜೊತೆ ಯಾವ್ದೇ ತರದ ಕಿರಿಕಿರಿ ಇರೋದಿಲ್ಲ ಬೇಕು ಅಂದ್ರೆ ನಿಮ್ ಜಿಲ್ಲೆ ಅಥವಾ ನಿಮ್ ಜಿಲ್ಲೆ ಅಕ್ಕಪಕ್ಕದಲ್ಲಿ ಇವ್ರ ಕೆಲಸ ಮಾಡಿರೋ ಕಾಂಟ್ಯಾಕ್ಟ್ ನಂಬರ್ ಅಡ್ರೆಸ್ ಎಲ್ಲ ಕೊಡ್ತಾರೆ ನೀವೇ ಖುದ್ದಾಗ ಹೋಗಿ ಕಲ್ಕಂಬ ಮೆಸ್ಸು ತಂತಿಬೇಲಿ ಯಾವ ತರ ಕ್ವಾಲಿಟಿ ಇದೆ ಅಂತ ನೋಡ್ಕೊಂಡ್ ಇವ್ರಿಗೆ ಕೆಲಸ ಕೊಡ್ಬಹುದು ವೀಕ್ಷಕರ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ಗೆ ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ನಿಮ್ ಜಿಲ್ಲೆ ಮತ್ತು ಜಮೀನಿನ ಮಾಹಿತಿ ಕೊಟ್ರೆ ಅಂದ್ರೆ ಅವ್ರ ಪ್ರೈಸು ಕ್ವಾಲಿಟಿ ಎಲ್ಲಾ ಇಷ್ಟ ಆಯ್ತಾ ನೀವು ಇವರಿಗೆ ಕೆಲಸ ಕೊಡಬಹುದು